ಓ ನನ್ನ ಹೃದಯವಂತೆ, ನಿನ್ನ ನಗುವು ಈ ಹೃದಯಕ್ಕೆ ಇಷ್ಟವಂತೆ, ನಿನ್ನ ನಗುವನ್ನು ನೋಡುವ ಆಸೆ ನನ್ನ ಮನಸ್ಸಿಗಂತೆ, ಅದಕ್ಕಾಗಿ ಒಂದೇ ಒಂದು ಸಲ ನಕ್ಕಿ ಬಿಡೆ ನನ್ನ ಹೃದಯದ ಶ್ರೀಮಂತೆ ಅಂತ. ಅವ್ರ ಹತ್ರನೇ ಮಾತಾಡ್ತಿರ್ಬೇಕು, ಅವ್ರ ಹತ್ರನೇ ಜಗಳ ಆಡಬೇಕು, ಅವ್ರ ಹತ್ರನೇ ಇದು ಮಾಡ್ಬೇಕು. ಅದೊಂಥರ ನನಗೇನೋ ಒಂಚೂರು ಡೌನ್ ಆಯಿತು.
ಓಕೆ.
ಮತ್ತು ಇನ್ನೊಂದೇನಂದರೆ ನಾನು ಮಾಡಿದ್ದೆಲ್ಲ ಬಂದಿಲ್ಲ, ಅದೊಂದು ನನಗೆ ಇವಾಗಲೂ ಒಂಥರ ಏನೋ ಬೇಜಾರು. ಅಂದ ಏನು ನಿನ್ನ ಅಂದ, ನೀನೇ ನನ್ನ ಮುಂದಿನ ಫ್ಯೂಚರು, ನಿನಗೋಸ್ಕರನೇ ಅದೇ ಗ್ಲಾಮರು, ನಿನಗೆ ಕೊಡ್ತಾ ಇರ್ತೀನಿ ನಾನು ಟಾರ್ಚರು, ಆದರೂ ನೀನೇ ನನ್ನ ಜೀವನ ಟೀಚರು. ಅಂದ ಅಂದ ಏನು ನಿನ್ನ ಅಂದ, ನೋಡೋದಕ್ಕೆ ಚಂದ, ನಿನ್ನ ಮುಂದೆ ನಾನು ಚಿಕ್ಕ ಮುದ್ದ ಕಂದ, ಅಂದ ಏನು ನಿನ್ನ ಅಂದ, ಇವಳು ಶ್ರೀಗಂಧ.
ಸೊ ನವಾಜ್, ಅವಾಗಿಂದ ನೀವು ಅಮ್ಮ ಅಪ್ಪನ ಬಗ್ಗೆ ತುಂಬಾ ಹೇಳ್ತಾ ಇದ್ದೀರಾ, ತುಂಬಾ ಪ್ರೀತಿ ಅಂತ ಗೊತ್ತಾಗುತ್ತೆ. ಸೊ ಅವ್ರ ಬಗ್ಗೆ ನಮ್ಗೊಂದಷ್ಟು ಪರಿಚಯ ಮಾಡ್ಕೊಡಿ, ಅವ್ರು ಏನ್ ಮಾಡ್ತಾರೆ, ಆಮೇಲೆ ನಿಮ್ಮ ಎಜುಕೇಶನ್, ನೀವು ಹೇಳಿದ್ರಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು ಅಂತೆಲ್ಲ, ಸೊ ಎಲ್ಲಿವರೆಗೂ ಓದಿದ್ದೀರಾ, ನಿಮ್ಮ ಚೈಲ್ಡ್ಹುಡ್ ಡೇಸ್ ಬಗ್ಗೆ ನಮ್ಗೊಂದು ಸ್ವಲ್ಪ.
ಅಂದರೆ ಅಪ್ಪ ಮೆಕ್ಯಾನಿಕ್ಕು, ಬೈಕ್ ಮೆಕ್ಯಾನಿಕ್ಕು, ಇವಾಗಲೂ ಹೋಗ್ತಿದ್ದಾರೆ ಕೆಲಸಕ್ಕೆ. ಅಪ್ಪ ನಮ್ಮಪ್ಪನ ಹತ್ರ ಎಲ್ಲ ಒಂದು ಗಾಡಿ ಬರ್ಬೇಕಂದ್ರೆ 2 ದಿವಸದ ಮುಂಚೆ ಅಪಾಯಿಂಟ್ಮೆಂಟ್ ತೊಗೋಬೇಕು ಒಂಥರ. ಸೊ ಒಬ್ಬರೇ ಕೆಲಸ ಮಾಡೋದು, ಹುಡುಗರು ಯಾರೂ ಇಲ್ಲ ಕೆಲಸಕ್ಕೆ, ಒಬ್ಬರೇ ನಮ್ಮಪ್ಪ ಒಬ್ಬರೇ.
ಓಕೆ ಓಕೆ.
ಚೆನ್ನಾಗಿ ಅಂದರೆ 20 ವರ್ಷದಿಂದ ಅಲ್ಲೊಂಥರ ಫೇಮಸ್ಸು ನಮ್ಮಪ್ಪನ ಒಂದು ಫೇಮಸ್ಸು.
ಅವ್ರ ಫೀಲ್ಡಲ್ಲಿ ಅವರೇ ಒಂದು ಡಾನ್ ಥರ.
ನಮ್ಮಪ್ಪನ ಹತ್ರ ಗಾಡಿ ಬರ್ಬೇಕಂದ್ರೆ ಹೇಳಿದ್ನಲ್ಲ ಇವಾಗ ಫಸ್ಟೇ ಅಪಾಯಿಂಟ್ಮೆಂಟ್ ತೊಗೊಂಬರೋದು.
ಅದೇನೆ.
ನಮ್ಮಮ್ಮ ಬಂದ್ಬಿಟ್ಟು ಟೈಲರಿಂಗ್ ಎಲ್ಲ ಸೂಪರಾಗಿ ಮಾಡ್ತಾರೆ, ಟೈಲರಿಂಗಲ್ಲಿ ಟೀಚರ್ ನಮ್ಮಮ್ಮ.
ಓಕೆ.
ಸೊ ಆ ಥರ ಇದ್ದಾಗ ನಮ್ಮ ಅಮ್ಮಂಗೆ ಏನಾಯ್ತು ಅಂದರೆ ಒಂದು ದಿವಸ ಇದ್ದಕ್ಕಿದ್ದಂಗೆ ಸೊ ಗಾರ್ಮೆಂಟ್ಸ್ಗೆ ಹೋಗಿದ್ರು, ಟೈಲರಿಂಗ್ ಟೀಚರು. ಗಾರ್ಮೆಂಟ್ಸಲ್ಲಿ 60 ಜನ ಸ್ಟೂಡೆಂಟ್ಸಿಗೆ ಹೇಳ್ಕೊಡ್ತಾಯಿದ್ರು ಟೈಲರಿಂಗು. ಆ ಥರ ಹೇಳ್ಕೊಡ್ತಾಯಿದ್ರು. ಅವಾಗ ಹೊಸ್ದಾಗಿ ಕರೆಂಟ್ ಮಿಷಿನ್ ಬಂದಿತ್ತು. ಸೊ ಈ ಥರ ಮಾಡ್ತಾ ಮಾಡ್ತಾ ಅವಾಗ ಶಾಕ್ ಹೊಡೆದ್ಬಿಟ್ಟು, ಅವಾಗ ಶಾಕ್ ಹೊಡೆದಿದ್ದು, ಅವಾಗಲಿಂದ ನಮ್ಮಮ್ಮ ಇವಾಗಿವರೆಗೂ ಪೇಷೆಂಟು.
ಓಕೆ.
ಸೊ ಅವಾಗ ಗಾರ್ಮೆಂಟ್ಸಲ್ಲಿ ಇದ್ದಾಗ ಶಾಕ್ ಹೊಡೆದಿದ್ದು, ಅವಾಗಿಂದ ಇವಾಗಿನವರೆಗೂ.
ಬಟ್ ಇವಾಗಲೂ ಕೆಲ್ಸಕ್ಕೆ ಹೋಗ್ತಾ ಇದ್ದಾರಾ ಅಮ್ಮ?
ಓ ಅವಾಗಲೇ ಲಾಸ್ಟ್, ಅದಾದಮೇಲೆ ಮತ್ತೆ ಹಾಗೇ ಇಲ್ಲ.
ಆಗಲ್ಲ. ಓಕೆ
ಇವಾಗ ನಾವೆಲ್ಲರೂ ಅಮ್ಮನ ನೋಡ್ಕೊಂಡೇ ಇದ್ದೀವಿ.
ಓಕೆ.
ಅದು ಅಪ್ಪ ಅಮ್ಮ ಎಲ್ಲ ತುಂಬ ಸಪೋರ್ಟು, ಅಪ್ಪ ಅಮ್ಮ ಪ್ರತಿಯೊಬ್ಬರು.
ಹ್ಮ್ ಹ್ಮ್.
ನಮ್ಮಪ್ಪ ಎಲ್ಲ ಡಾನ್ ಥರ ಒಂಥರ, ಆದರೆ ಆಚೆಗಡೆ ಯಾರೇ ಬಂದರು ಏನೇ ಬಂದ್ರೂ ಸುಮ್ಮನೆ ಆಯ್ತು ಸರ್, ಹ್ಞೂ ಸರ್ ಅಂತ ಅಂದ್ಬಿಟ್ಟು ನಮ್ಮಮ್ಮನೂ ಹ್ಞೂ ಸರಿ ಆಯಿತು. ಆದರೆ ಮನೇಲೆಲ್ಲ ಡಾನ್ಗಳಿಬ್ರು ಇಬ್ಬರು ನನ್ನ ತಮ್ಮನ ಹಾಕ್ಕೊಂಡು ಉಜ್ಜಾಕ್ಬಿಡ್ತಾರೆ.
ಅಯ್ಯಯ್ಯೋ, ನಿಮ್ಗೆ ನಿಮ್ ಕಂಡ್ರೆ ಯಾರಿಗೆ ಜಾಸ್ತಿ ಮುದ್ದು ಮನೆಯಲ್ಲಿ?
ಇಬ್ರಿಗೂ ನಾನಂದರೆ ಪ್ರೀತಿ.
ಇಬ್ರಿಗೂ ಮುದ್ದು.
ನನಗೇನಾದರೂ ಒಂಚೂರು ಬೈತಾರೆ, ಹೊಡಿತಾರೆ. ನಮ್ಮಪ್ಪ ಇವಾಗಲೂ ಹೊಡಿತಾರೆ, ಹೆವಿಯಾಗಿ ಹೊಡಿತಾರೆ.
ಅಯ್ಯೋ
ಏನೋ ಎಲ್ಲೋ ಹೋಗಿದ್ದು ಈ ಟೈಮಲ್ಲಿ, ಯಾವ ಹುಡುಗಿ ಜೊತೆ ಇದ್ದು, ಯಾವ ಎಲ್ಲೋಗಿದ್ದು, ಕರೆಕ್ಟಾಗಿ ಹೇಳು, ಅದು ಇದು ಅಂತ ಹೊಡಿತಾರೆ.
ಅಯ್ಯಯ್ಯೋ.
ಆದರೆ ಒಂದೇ ಒಂದು ಈ ಥರ ಒಂದು ಗೀಟ್ ಬಂತು ಅಂದರೂ ಇಬ್ಬರು ಕಣ್ಣಲ್ಲೂ ನೀರು ಬಂದ್ಬಿಡುತ್ತೆ. ನಾನಂದರೆ ಅದು ಇಬ್ರಿಗೂ ಪ್ರೀತಿನೇ, ಇಬ್ಬರಂದ್ರೂ ಇಬ್ರಿಗೂ ಪ್ರೀತಿ.
ತಮ್ಮ
ಅವನಿಗೂ ನಾನಂದರೆ ತುಂಬ ಇಷ್ಟ.
ಅವ್ರೇನ್ ಮಾಡ್ಕೊಂಡಿದ್ದಾರೆ?
ನಾನಂದರೆ ಒಂಥರ ನಮ್ಮಮ್ಮ ನಮ್ಮಪ್ಪ ಎಲ್ಲ ನನ್ನ ನೋಡೋದು ಹೆಂಗಂದರೆ ಒಂಥರ ಮುದ್ದು ಥರ ನೋಡೋದು. ಅಂದರೆ ಅವನಿಗೇನು ಗೊತ್ತಾಗಲ್ಲ, ಅವನು ಏನೋ ಮಾಡ್ಕೊಂಡು ಹೋಗ್ತವನೆ, ಅವನಿಗೇನು ಗೊತ್ತಾಗಲ್ಲ.
ಪಾಪು ಇನ್ನು.
ನಮ್ಮಮ್ಮ ಇವಾಗಲೂ ನನಗೆ ಒಂದೇ ಹೇಳೋದು, ಇವಾಗ ನಾನು ಬದುಕಿದ್ದೀನಿ, ನಾನು ನೋಡ್ಕೊತಿದ್ದೀನಪ್ಪ, ನಾನು ಸತ್ತ ಮೇಲೆ ಹೆಂಗಪ್ಪ ನೀನು, ಅಮ್ಮ ನನಗೇನಮ್ಮ ಕಡಿಮೆ, ನಾನು ಮಸ್ತಾಗಿಲ್ವಾ, ಎಲ್ಲ ನೋಡ್ಕೊತಿಲ್ವಾ, ನೀನು ಹಂಗೆ ಕಣ ಹೇಳ್ಕೊಂಡಿವ ಎಲ್ಲ ಹೋಗ್ತಿರೋದು ನಿಂದು ಅಂತ ಹೇಳ್ತಾರೆ.
ಓಕೆ, ತಮ್ಮನ ಬಗ್ಗೆ ಹೇಳಿ, ಅವ್ರೇನ್ ಮಾಡ್ಕೊಂಡಿದ್ದಾರೆ?
ಅವನು ಇವಾಗ ಡಿಗ್ರಿ ಫಸ್ಟ್ ಇಯರ್ ಇವಾಗ ಹೋಗ್ತಿದ್ದಾನೆ.
ಓಕೆ.
ಇಮ್ತಿಯಾಜ್ ಇನ್ನೂ ಅಂತ ಅಂದ್ಬಿಟ್ಟು ನಾವೆಲ್ಲ ಕರಿ ಇನ್ನೂ ಅಂತ ಅಂದ್ಬಿಟ್ಟು ಅವನು ಇವಾಗ ಡಿಗ್ರಿ ಫಸ್ಟ್ ಇಯರ್ ಓದ್ಕೊಂಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್. ಸೊ ನೀವೇನಾರು ಅವ್ರು ಬೈತಿರ್ತೀರಾ ಅಣ್ಣನ್ ಥರ ಆವಾಜ್ ಹಾಕೋದು ಅದೆಲ್ಲ?
ಜಗ್ಗ ಅಣ್ಣ ಥರ ಎಲ್ಲ ಇಲ್ಲ, ಅವ್ನು ನನಗೆ ಅಣ್ಣನ ಥರ.
ಇಲ್ಲ. ಅಯ್ಯೋ, ಅವನೇ ಏನಕ್ಕೆ ಅದಂಗೆ?
ಹೇಳಿದ್ನಲ್ಲ, ನಾನು ಮನೇಲೆಲ್ಲ ತುಂಬ ಮನೆಯಲ್ಲಿ ಅನ್ನೋದಕ್ಕಿಂತ ಆಚೆನೂ ಅಷ್ಟೇ, ನಾನು ಏನು ಸಂಪಾದನೆ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಅನ್ನೋದಕ್ಕಿಂತ ಕಳ್ಕೊಂಡಿರೋದೇ ಜಾಸ್ತಿ. ಎಲ್ಲೆಲ್ಲೋ ತಲೆ ಹಾಕಿ, ಎಲ್ಲೆಲ್ಲೋ ಕೈ ಹಾಕಿ, ಎಲ್ಲೋ ಹೋಗಿರೋದೇ ಜಾಸ್ತಿ. ಬರೀ ನೆಗೆಟಿವ್ ಎಲ್ಲರಿಗೂ ಗೊತ್ತಾಗ ಎಲ್ಲ ಅಂತಾರೆ.
ಓಕೆ.
ನನಗೆ ನಾನು ಅನ್ಕೊಳ್ಳೋದು, ನಾನೆಲ್ಲ ತುಂಬ ಟ್ಯಾಲೆಂಟೆಡು, ನನಗೆಲ್ಲ ತುಂಬ ಪರ್ಫೆಕ್ಟ್ ಆಗಿದೆ, ಏನು ಮಾಡಿದ್ರೆ ಏನಾಗುತ್ತೆ ಅಂತ. ಆದರೆ ನಮ್ಮನೇಲೆಲ್ಲ ನಂಬೋದೇನೆಂದರೆ ಅವನಿಗೇನು ಗೊತ್ತಾಗಲ್ಲ, ಎಲ್ಲೆಲ್ಲೋ ಹೋಗ್ಬಿಡ್ತಾನೆ, ಸುಮ್ಮನೆ ಏನೇನೋ ಮಾಡ್ಕೊಂಬಿಡ್ತಾನೆ ಅಂತಾನೆ ಎಲ್ಲರೂ. ನನಗೆ ಅವನು ಅಣ್ಣನ ಥರ.
ಸೊ ಈಗ್ಲೂ ಮುದ್ದು ತರಾನೇ ನೋಡ್ತಾರೆ ಮನೇಲಿ ಎಲ್ರೂನು.
ಹಾಂ, ನಾನಂದರೆ ಅದಕ್ಕೆ ಎಲ್ಲರಿಗೂ ಅಷ್ಟಿಷ್ಟ. ಅದಕ್ಕೆ ನನಗೆಲ್ಲೂ ಜಾಸ್ತಿ ಆಚೆ ಕಳಿಸಲ್ಲ.
ವಾವ್.
ಒಂಥರ ಅವ್ನಿಗೆ ಗೊತ್ತಿಲ್ದಂಗೆ ಎಲ್ಲರೂ ಹೋಗ್ಬಿಡ್ತಾನೆ, ಅದು ಇದು ಕಳ್ಕೊಂಬಿಡ್ತಾನೆ, ಅವ್ನಿಗೆ ಫೋನು ಕೊಡಿಸ್ಬೇಡಿ, ಗಾಡಿನೂ ಕೊಡಬೇಡಿ, ಬಿದ್ದೋಗ್ಬಿಡ್ತಾನೆ.
ಅಯ್ಯೋ,
ಸೊ ಈ ಥರ ಮನೆಯಲ್ಲಿ.
ಸೊ ಅಷ್ಟು ಪ್ರೊಟೆಕ್ಟಿವ್ ಮನೆಯಲ್ಲಿ.
ಹಾಂ,
ಸೊ ನಿಮ್ಮ ಎಜುಕೇಶನ್ ಏನ್ ಓದಿದ್ದೀರಾ?
1ರಿಂದ 8 ಲಗ್ಗೆರೆಯಲ್ಲೇ ಗೌರ್ಮೆಂಟ್ ಸ್ಕೂಲ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಲಗ್ಗೆರೆಯಲ್ಲಿ ಹೋದೆ. ಆಮೇಲೆ ಅಲ್ಲಿ ಸ್ಕೂಲ್ ಇಲ್ಲ, ಎಲ್ಲ ಪ್ರೈವೇಟ್ ಸ್ಕೂಲ್ಗಳು. ಅಷ್ಟೆಲ್ಲ ಫೀಸ್ಗಳು 20,000 30,000 ಅವಾಗ ಫೀಸ್ಗಳು ಎಲ್ಲಿಂದ ಕಟ್ಟೋದು ಅಂತ ಅಂದ್ಬಿಟ್ಟು ಅಲ್ಲಿಂದ ಅದಾದಮೇಲೆ ಸಿದ್ಧಗಂಗಾ ಮಠದಲ್ಲಿ, ಸಿದ್ಧಗಂಗಾ ಮಠದ್ದು ಅಂಬಿಕಾ ಸ್ಕೂಲ್ ಅಂತ ಇದೆ ನಂದಿ ಲೇಔಟಲ್ಲಿ.
ಹ್ಮ್
ಸೊ ಸಿದ್ಧಗಂಗಾ ಮಠದಿಂದನೇ ನಿಮಗೆ ಬರ್ತಿದ್ದು. ಸೊ ನಾನು ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದದಲ್ಲಿ ನಾನು ಓದಿದ್ದೀನಿ 2 ವರ್ಷ. 9th 10th ಓದಿದೆ. ಮತ್ತು first PU second PU Basaveshwara college Rajajinagar.
ಹ್ಮ್ ಹ್ಮ್
ಇವಾಗ ಗೌರ್ಮೆಂಟ್ ಕಾಲೇಜು ಅದೇ ರಾಜಾಜಿನಗರಲ್ಲಿ ಗೌರ್ಮೆಂಟ್ ಕಾಲೇಜು ಗೌರ್ಮೆಂಟ್ ಕಾಲೇಜಲ್ಲಿ ಮತ್ತೆ ಕನ್ನಡ ಮೀಡಿಯಮ್ಮೇ ಓದ್ತಾ ಇದ್ದೀನಿ.
ಓದ್ತಾ ಇದ್ದೀರಾ? ಏನ್ ಡಿಗ್ರಿ ಓದ್ತಾ ಇದ್ದೀರಾ?
ಓದ್ತಾ ಇದ್ದೆ, ಇವಾಗ ಜಸ್ಟ್ ಬಿಟ್ಬಿಟ್ಟೆ.
ಅಯ್ಯಯ್ಯೋ, ಡ್ರಾಪ್ ಔಟ್ ಆಗ್ಬಿಟ್ರಾ? ಯಾವ ಡಿಗ್ರಿ?
ಹಾಂ, ಆಗ್ತಿಲ್ಲ ಓದೋಕ್ಕೆ, ಟೈಮು ಹೋಗೋಕ್ಕೆ.
ಟೈಮ್ ಸಾಲದಿಲ್ಲ. ಓಕೆ
ಇಲ್ಲಿ ಕೆಲಸಗಳು, ಏನೋ ಒಂದು ಮನೆಗೆ ಹೋಗ್ಬೇಕು, ಕೆಲಸಗಳು.
ಓಕೆ.
ಮನೆಗೆ ಹೋಗೋದೇ ತುಂಬ ರೇರ್ ಆಗಿಬಿಟ್ಟಿದೆ ಈ ನಡುವೆ.
ಹ್ಮ್
ಅಂದರೆ ಅದೇ bigg boss ಆದಮೇಲಿಂದ ಸ್ವಲ್ಪ ಈ ಕಡೆನೇ ಬಂದ್ಬಿಟ್ಟೆ, ಕೆಲಸಗಳು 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 ಅಂತ ಅಂದ್ಬಿಟ್ಟು.
ಓಕೆ.
ಅದಾದಮೇಲೆ ಏನೋ ಮನೆಗೆ ಹೋಗೋದೇ ಯಾವಾಗಲೂ ರೇರು. ಕೆಲವೊಂದು ಸಲ ವಾರಾನುಗಟ್ಟಲೆ ಮನೆಯಲ್ಲೇ ಆರಾಮಾಗಿ ಫ್ರೀ ಇರ್ತೀನಿ, ಆರಾಮಾಗಿ ಮಲ್ಕೊಂಡು ತಿನ್ಕೊಂಡು ಇರ್ತೀನಿ ಮನೆಯಲ್ಲೇ.
ಹ್ಮ್ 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 ಹ್ಮ್
ಕೆಲವೊಂದು ಸಲ ತಿಂಗ್ಳಿಗೆ 1-2 ದಿವಸ ಅಷ್ಟೇ ಮನೆಗೆ ಹೋಗೋದು, ಇಲ್ಲಾಂದರೆ ಮನೆಗೆ ಹೋಗಲ್ಲ.
ಓಕೆ.
ಎಲ್ಲರೂ ಶೂಟಿಂಗ್ ಇದ್ದರೆ ಆಚೆ ಮೈಸೂರು, ಸಕಲೇಶ್ಪುರ ಈ ಥರ ಅಲ್ಲೇ ಇದ್ಬಿಡ್ತೀವಿ ಶೂಟಿಂಗಲ್ಲೇ.
ಅಲ್ಲೇನೆ. ಹಾ. ಹ್ಮ್. ಸೊ ಏನ್ ಮನೇಲಿ ಏನಂತಾರೆ? ಅಪ್ಪ ಅಮ್ಮ ಇರಬಹುದು, ತಮ್ಮ ಇರಬಹುದು, ಫ್ರೆಂಡ್ಸ್, ರಿಲೇಟಿವ್ಸ್, ಇವರೆಲ್ಲ ನಿಮ್ಮ ಈ ಬೆಳವಣಿಗೆನ ನೋಡಿ, ಈಗ ಈ ಓದ್ಕೊಂಡಿದ್ದವನು ಆರಾಮಾಗಿ ಕಾಲೇಜು ಸ್ಕೂಲ್ ಎಲ್ಲ ಬಂಕ್ ಹೊಡ್ಕೊಂಡಿದ್ದವನು ಇವಾಗ ಇಷ್ಟು ಬ್ಯುಸಿಯಾಗಿ ಕೆಲಸ ಮಾಡ್ತಿದ್ದಾನೆ, ಇಷ್ಟೊಂದು ಜನ ಗುರ್ತು ಹಿಡಿತಿದ್ದಾರೆ, ಇಷ್ಟಪಡ್ತಿದ್ದಾರೆ. ಸೊ ಈ ಬೆಳವಣಿಗೆನ ನೋಡಿ ಏನಂತಾರೆ ಎಲ್ಲರೂ?
ನಮ್ಮಮ್ಮ ಎಲ್ಲ ತುಂಬ ಖುಷಿ ಪಡ್ತಾರೆ, ಅವ್ನು ಕಷ್ಟ ಪಡ್ಕೊಂಬಂದವನು ಬಂದು ನನಗೆ ಕಾಲು ಒತ್ತುತ್ತಾರೆ, ಮಲ್ಕೊಂಡಿದ್ರೆ ಊಟ ಎಲ್ಲ ಅವರೇ ರೆಡಿ ಮಾಡ್ತಾರೆ.
ಹ್ಮ್
ಅದೊಂಥರ ನನಗೆ ಅನ್ಸೋದು ಕೆಲವೊಂದ್ಸಲ ಏನಕ್ಕೆ ಸುಮ್ಮನೆ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಮತ್ತೆ ಏನೋ ಕೆಲವೊಂದ್ಸಲ ಸುಸ್ತು ಆಗ್ಬಿಟ್ಟಿರುತ್ತೆ, ತುಂಬ ನೋವೆಲ್ಲ ಇರುತ್ತೆ.
ಹ್ಮ್
ಹಂಗೇನೆ ಅಮ್ಮ ಅಪ್ಪ ತುಂಬ ಪ್ರೀತಿ ಮಾಡ್ತಾರೆ ಅವರಿಬ್ಬರು.
ಹ್ಮ್
ಇನ್ನು ತಮ್ಮನೂ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾನೆ.
ಸೊ ಖುಷಿ ಇದೆ ಈ ಒಂದು ಗ್ರೋತ್ನ ನೋಡಿ, ಕರಿಯರ್ ಗ್ರೋತ್ನ.
ಇಬ್ಬರಿಗೂ ತುಂಬ ಖುಷಿ ಇದೆ.
Please help for just for smile ಈ ಒಂದು ಟೈಟಲ್ ಇಟ್ಕೊಂಡು ನೀವು ರೀಲ್ಸ್ನ ಮಾಡ್ತೀರಾ ಅಂಡ್ ನೀವು ಚಾರಿಟಿ ಮಾಡ್ತೀರಾ, ನಿಮ್ಮ ಕೈಲಾದಷ್ಟು ಸಹಾಯನ ಅನಾಥಾಶ್ರಮಕ್ಕೆ ಮಾಡ್ತೀರಾ ಅಂಡ್ ಬೇರೆಯವ್ರಿಗೂ ಹೇಳ್ತೀರಾ ಮಾಡಿ ಈ ಥರ ಸಹಾಯ ನಿಮ್ಮ ಕೈಲಾದಷ್ಟು ಅಂತ ಒಂದು ಒಳ್ಳೆ ಮೆಸೇಜ್ನ ಕೊಡ್ತೀರಾ ನೀವು ಆ ರೀಲ್ಸ್ಗಳ ಮೂಲಕ. ಸೊ ಈ ಥಾಟ್ ಬಂದಿದ್ದು ಯಾವಾಗ, ಹೇಗಾಯ್ತಿದು?
ಒಂದು ಸಿಂಪಲಾಗಿ ಒಂದು ಮಾತು ಹೇಳ್ಬಿಡಲ. ಇವಾಗ ನಾನು ಒಂದು 10,000 ರೂಪಾಯಿ ದುಡಿತೀನಿ.
ಹ್ಮ್
10,000 ರೂಪಾಯಲ್ಲಿ 6,000 ರೂಪಾಯಿ ಟಕ್ಕಂತ ಮನೆಗೆ ಹೋಗ್ಬಿಡುತ್ತೆ. ಇನ್ನು 2,000 ರೂಪಾಯಲ್ಲಿ 1,000 ರೂಪಾಯಿ ನನ್ನ ಖರ್ಚಿಗೆ ಅಂತ ನನಗೆ ನನ್ನ ಹುಡುಗರು, ನಾನು ಇನ್ನೊಂದೇನಂದ್ರೆ ನಾನು ಒಬ್ಬನೇ ಎಲ್ಲೂ ಹೋಗಲ್ಲ, ಏನೂ ಮಾಡಲ್ಲ.
ಹ್ಮ್
ನನ್ನ ಜೊತೆ ಒಂದು 4-5 ಜನ ಹುಡುಗರು ಇದ್ದೇ ಇರ್ತಾರೆ.
ಹ್ಮ್ ಓ.
ಸೊ ಜೊತೇಲಿರೋ ಹುಡುಗರು ಹೆಂಗಿರ್ತಾರಂದರೆ, ಏನೋ ಮಸ್ತಾಗಿ ದುಡ್ಡಿರೋರು, ಮಸ್ತಾಗಿ ಕಾರ್ ಇರೋನೆಲ್ಲ ಏನಿಲ್ಲ, ಅವ್ನ ಜೀವನದಲ್ಲಿ ಅವನೇನು ನೋಡೇ ಇರಲ್ಲ.
ಹ್ಮ್
ಸೊ ನಾನು ಕೆಲವೊಂದು ಸಲ ದೊಡ್ಡ ದೊಡ್ಡ ಹೋಟ್ಲುಗಳಿಗೆ ಹೋಗ್ತಾ ಇರ್ತೀನಿ, ದೊಡ್ಡ ದೊಡ್ಡ ಸಿನಿಮಾ ಥಿಯೇಟ್ರಿಗೆ ಹೋಗ್ತಾ ಇರ್ತೀನಿ.
ಹ್ಮ್ ಹ್ಮ್ ಹ್ಮ್
ಮೇಡಮ್, ಸಿಂಪಲಾಗಿ ಹೇಳ್ಬೇಕಂದ್ರೆ ನನ್ನ ಜೊತೆ ಇರೋ ಹುಡುಗರು ಮಾಲ್ ಅಂದ್ರೆ ಮಾಲಿಗೆ ಬಂದಿಲ್ಲ ಮೇಡಮ್, ಎಕ್ಸ್ಲೇಟರ್ ಅನ್ನೋದೇ ಹತ್ತಿರಲ್ಲ ಅಷ್ಟೊಂದು ಜನ ಆ ಥರದವ್ರು ಇರ್ತಾರೆ.
ಹ್ಮ್
1000 ರೂಪಾಯಿ ನನಗೆ ಇವಾಗ 10,000 ರೂಪಾಯಿ ಬಂತು ಅಂದ್ಕೊಳ್ಳಿ, 6,000 ರೂಪಾಯಿ ಮನೆಗೆ, ಅಮ್ಮಂಗೆ ಅಪ್ಪಂಗೆ, ಅಮ್ಮನ ಟ್ರೀಟ್ಮೆಂಟ್ಗೆ ಅದಕ್ಕೆ ಹೋಗ್ಬಿಡುತ್ತೆ 6,000 ರೂಪಾಯಿ.
ಹ್ಮ್ ಹ್ಮ್
ಇನ್ನು 1,000 ರೂಪಾಯಿ ನನ್ನ ಕೈಯಲ್ಲಿರುತ್ತೆ. ಇನ್ನು 3,000 ರೂಪಾಯಿ ಏನಿದೆ ಈ ಸಲ ಇವಾಗ ನನಗೆ ದುಡ್ಡು ಬಂದಿದೆ ಅಲ್ವಾ, ಇವಾಗ ಪ್ರೆಸೆಂಟು ಯಾರಿಗೆ ತುಂಬ ಕಷ್ಟ ಇದೆ ಅವ್ರ ಮನೆಗೆ ಠಕ್ ಅಂತ ಹೋಗುತ್ತೆ ಅಮೌಂಟು.
ಹ್ಮ್
ಸೊ ಅಷ್ಟೇ ಮ್ಯಾಮ್. ಅಂದರೆ ನನಗೆ ಗೊತ್ತಿರೋ ಪ್ರಕಾರ ತುಂಬ ಜನ ದುಡಿಯೋರು ಇದ್ದಾರೆ, ತುಂಬ ಜನ ಚೆನ್ನಾಗಿ ದುಡಿತವ್ರೆ, ಎಷ್ಟೋ ಮಾಡ್ತಿದ್ದಾರೆ. ಅವರೆಲ್ಲ ದುಡಿತಿರೋದೆಲ್ಲ ಏನೋ ಒಂಥರ ಹೆಂಗೆ ಕೊಡ್ತಾರಂದರೆ, ಎಲ್ಲರೂ ಒಂದು ಭಿಕ್ಷೆ ಕೇಳಬೇಕಾದ್ರೆ ಅವನಿಗೆ ಸಂಬಳ ಒಂದು 60,000 70,000 ಇರುತ್ತೆ, ಅವ್ನು 10 ರೂಪಾಯಿ ಹಾಕ್ತಾರೆ, ಓಕೆ ನಾನು 10 ರೂಪಾಯಿ ಹಾಕ್ತಾರೆ ಅದು. ಬಟ್ ಅವನು ಒಂದ್ಸಲಿ ಪಾರ್ಟಿಗೆ ಕೂತಾಗ 3-4 ಸಾವಿರ ರೂಪಾಯಿ ಖರ್ಚು. ಅವನು ಎಣ್ಣೆ ಹೊಡೆದಾಗ ಕೂತಾಗಲೇ 3-4 ಸಾವಿರ ರೂಪಾಯಿ ಖರ್ಚು ಅವನಿಗೆ. ಅಲ್ಲಿ 10 ರೂಪಾಯಿ ಇಲ್ಲಿ ಒಬ್ಬನಿಗೆ ಊಟಕ್ಕೆ ಕೊಡ್ತಿದ್ದಾನೆ, ಅವನು ಕುಡಿದ್ಬಿಟ್ಟು ಅವನ ಜೀವನ ಹಾಳು ಮಾಡ್ಕೊಳಕ್ಕೆ ಅವನ 3-4 ಸಾವಿರ ರೂಪಾಯಿ ಕೊಡ್ತಿದ್ದಾನೆ. ಏನಕ್ಕೆ ಜೀವನ ಹಾಳು ಮಾಡ್ಕೊಳ್ಳೋದು ಬೇಡ ಸ್ವಾಮಿ, ನಾವು ಬೇರೆಯವ್ರ ಜೀವನ ನೋಡೋಣ. ಹೇಳೋದಲ್ಲ ನಾನು ಇವಾಗ ನಾನು ಸಿಂಪಲಾಗಿ ಹೇಳ್ಬೇಕಂದ್ರೆ ನನಗೆ ಒಂದು 100 ರೂಪಾಯಿ ಬಂತು ಅಂದರೆ ನಾನು 100 ರೂಪಾಯಲ್ಲೂ ಅಷ್ಟೇ, ನಾನು ಒಂದು 100 ರೂಪಾಯಿ ಕೈಗೆ ಬಂತು ಅಂದರೆ ಇವಾಗಲೂ ಅಷ್ಟೇ ಎಷ್ಟೊಂದು ಕಡೆ ಅಮೌಂಟ್ ಹೆಂಗೆಂಗೋ ಬರ್ತಾ ಇರುತ್ತೆ ನನಗೆ, ಸಿನಿಮಾ ಶೂಟಿಂಗ್ ಅಂತೆ, ಅದಂತೆ, ಪ್ರಮೋಷನ್ ಅಂತೆ, ಪೇಮೆಂಟ್ ಅಂತೆ, ಅದು ಇದು ಅಂತ ಬರ್ತಾ ಇರುತ್ತೆ. ಎಷ್ಟು ಪೇಮೆಂಟ್ ಬಂದ್ರೂ ಅದರಲ್ಲಿ ಅರ್ಧನೇ ಮನೆಗೆ ಹೋಗೋದು, ಇನ್ನು ಅರ್ಧದಲ್ಲಿ ಕೆಲವೊಂದು ನನಗೆ ಬೇಕು, ಸ್ವಲ್ಪ ಪೆಟ್ರೋಲ್ಗೆ, ನನ್ನ ಬೈಕ್ ಇದೆ ಪೆಟ್ರೋಲ್ಗೆ ಬೇಕು, ಕರೆನ್ಸಿಗೆ ಬೇಕು, ಇನ್ನು ಅಲ್ಲಿ ಇಲ್ಲಿ ಹೋಗೋಕೆ ಬೇಕು.
ಹ್ಮ್.
ಇನ್ನು ಏನಿದೆ ಅದು ಯಾರಿಗೆ ಅರ್ಜೆಂಟ್ ಇದೆ, ಯಾರಿಗೆ ದುಡ್ಡು ಬೇಕಾಗಿದೆ, ಇವಾಗ ಯಾರ ಸ್ಟೂಡೆಂಟ್ಸಿಗೆ ಓದೋಕ್ಕೆ ಇಂಟ್ರೆಸ್ಟ್ ಇದೆ. ಎಷ್ಟೋ ಜನ ಸ್ಟೂಡೆಂಟ್ಸಿಗೆ ನಾನು ಕೆಲಸ ಮಾಡ್ತಿರೋ ಹುಡುಗರಿಗೆಲ್ಲ ನಾನು ಕೆಲಸ ಮಾಡಬೇಡ್ರು, ಓದ್ಕೊಳ್ರು, ಹಣ ಫೀಸ್ ಇಲ್ಲ, ನಾನು ಕಟ್ತೀನಿ ನಡೀರು ಅಂತ ಅಂದ್ಬಿಟ್ಟು ಇವಾಗಲೂ ಎಷ್ಟೊಂದು ಜನ, ಇದೊಂದು ಮಾತ್ರ ಹೇಳ್ತೀನಿ, ಇವಾಗ ಎಷ್ಟು ಜನ ಸಪೋರ್ಟ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ಬಟ್ ನಾನು ಸತ್ತಾಗ ಮಾತ್ರ ತುಂಬ ಜನ ತುಂಬ ಹೆಗ್ಲುಗಳು ಬರುತ್ತೆ ನನ್ನ ಎತ್ಕೊಂಡು ಹೋಗೋಕ್ಕೆ, ಅದಂತೂ ಗ್ಯಾರಂಟಿ. ನಮ್ಮಮ್ಮ ಹೇಳ್ಕೊಟ್ಟಿರೋದು. ನಮಗೆ ಯಾರು ಮಾಡಿಲ್ಲ ಮೇಡಮ್. ಯಾರು ನಾವು ಇರೋವಂಥ ಸ್ಥಿತಿ ಅಂದು, ನಾವು ಇರೋವಂಥ ಒಂದು ಜಾಗ ಅಂಥದ್ದು, ನಾವು ಇರೋವಂಥ ಒಂದು ಪರಿಸ್ಥಿತಿ ಅಂಥದ್ದು. ಸೊ ಯಾರು ಮಾಡಲ್ಲ, ಏನಕ್ಕೆ ಮಾಡ್ತಾರೆ ಯಾರಾದರೂ? ಫಸ್ಟು ನಮ್ಮ ಹೊಟ್ಟೆ ತುಂಬಬೇಕು.
ನಿಜವಾಗ್ಲೂ ಇಷ್ಟು ಚಿಕ್ಕ ವಯಸ್ಸಿಗೆ ನೀವು ಇಷ್ಟು ದೊಡ್ಡ ಮೆಸೇಜ್ನ, ಎಷ್ಟು ಒಳ್ಳೆ ಮಾತನ್ನ ಹೇಳಿದ್ದೀರಾ. ಅಂಡ್ I hope ಈ ರೀಲ್ಸ್ ಮೂಲಕ, ನಿಮ್ಮ ಮಾತು ಮೂಲಕ ಎಷ್ಟೊಂದು ಜನಕ್ಕೆ ತಲುಪಿ ಅದು ಎಲ್ಲರಿಗೂ ಸಹಾಯ ಮಾಡ್ಲಿ ಅಂತ ನಾನು ಆಶಿಸ್ತೀವಿ.
ನಾನು ಅಷ್ಟೇ, ನಮಗೇನು ಮಾಡಬೇಡಿ ಸರ್, ನಮಗೆ ಬೇಡ ಬೇಡ ಮೇಡಮ್.
ಹೌದು.
ನನಗೆ ಬೇಕಾಗಿರೋದು ಇಷ್ಟೇ, ಯಾವ ಮನೆ ತೊಗೊಬೇಕು, ಬಿಲ್ಡಿಂಗ್ ತೊಗೋಬೇಕು, ಕಾರ್ ತೊಗೋಬೇಕು, ಚೆನ್ನಾಗಿರೋ ಬಟ್ಟೆ ಹಾಕಬೇಕು, ಒಡವೆ ಹಾಕ್ಬೇಕು, ನನಗೇನು ಬೇಡ. ನನಗೆ 3 ಟೈಮ್ ಊಟ ಸಾಕು, ರಾತ್ರಿ ಮಲ್ಕೊಳ್ಳೋಕೆ ನಿದ್ದೆ ಸಾಕು ನನಗೆ, ಬೇರೆ ಏನು ಬೇಡ ನನಗೆ. ಬರೀ ನಮ್ಮ ಅಪ್ಪ ಅಮ್ಮ ಇದ್ದಾರೆ, ನಮ್ಮ ಅಮ್ಮಂಗೆ ಒಂದು ಹಾಸ್ಪಿಟ್ಲಿಗೆ ಒಂದು ಖರ್ಚಂತ ಒಂದೇ ಒಂದು ಕಾರಣಕ್ಕೆ ನನ್ನ ಮನೆ ದುಡ್ಡಿಗೆ ಹೋಗ್ತಿದೆ. ಅದೇ ನಮ್ಮ ಅಪ್ಪ ಅಮ್ಮ ಇಲ್ಲ, ಅಕಸ್ಮಾತ್ ಅವ್ರೇನಾದರೂ ಹೋದರೆ ದುಡ್ಡೆಲ್ಲ ಯಾವ ಥರ ಇರುತ್ತೆ ಅಂದರೆ, ನೀವು ಅವಾಗ ಏನಾದರೂ ಸಿಕ್ಕರೆ ನೀವೇ ಹೇಳ್ತೀರೋ ಏನು ನವಾಜ್ ನೀವು ಹಿಂಗೆ ಅಂತ ಅಂದ್ಬಿಟ್ಟು, ಹಿಂಗೇನಾದ್ರು ಪೇಮೆಂಟ್ ಬಂದರೆ ಹಿಂಗೆ ಹಂಚ್ಬಿಡ್ತೀನಿ, ತಗೊಳ್ಳಿ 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 ಅಂತ. ದುಡ್ಡೆಲ್ಲ ಪ್ರತಿಯೊಬ್ಬರಿಗೂ ದುಡ್ಡು ಬೇಕು, ಇಲ್ಲ ಇಲ್ಲ, ಪ್ರತಿಯೊಬ್ಬರಿಗೂ ದುಡ್ಡು ಬೇಕು ಬದುಕಕ್ಕೆ, 100% ಬೇಕೇ ಬೇಕು.
ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಹೌದು,
ಆದರೆ ನಾನು ಮುಂದಿನ ನಂಬಲ್ಲ. ನನಗೆ ಖುಷಿ, ನನಗೆ ದುಡ್ಡು ತಗೊಂಡು ನಾನೆಲ್ಲೋ ಮಸ್ತಾಗಿರೋ ಪಬ್ಬಿಗೆ ಹೋಗ್ತೀನಿ, ಯಾವುದೋ ಮಸ್ತಾಗಿರೋ ಯಾವುದೋ ಬಿಲ್ಡಿಂಗ್ ಹೋಗ್ತೀನಿ, ಅಲ್ಲೋ ಊಟ ತಿಂತೀನಿ, ಇಲ್ಲೋ ಊಟ ತಿಂತೀನಿ. ನಾನು ಇಲ್ಲಿ 30 ರೂಪಾಯಿ ಊಟ ತಿಂದರೆ ಊಟನೇ, ನನಗೆ ಅಲ್ಲಿ 3000 ರೂಪಾಯಿ ಊಟ ತಿಂದರೆ ಊಟನೇ, ಎರಡೂ ಹೊಟ್ಟೆ ತುಂಬುತ್ತೆ ಅಷ್ಟೇ. ಅದು ಜಾಗದಲ್ಲಿ ಮಸ್ತಾಗಿ ಕಾಲ ಮೇಲೆ ಕಾಲು ಹಾಕೊಂಡು ತಿಂತೀನಿ, ಇಲ್ಲಿ ನಿಂತ್ಕೊಂಡು ತಿಂತೀನಿ, ಅಷ್ಟೇ ಡಿಫ್ರೆನ್ಸು. ಬಿಟ್ಟರೆ
ಇಲ್ಲಿ ಒಬ್ರು ತಿನ್ನೋ ಊಟಕ್ಕೆ ಇಲ್ಲಿ ಎಷ್ಟು ಜನ ತಿನ್ಬಹುದು ಅದೇ ದುಡ್ಡಿಗೆ. ಹೌದು. ಸೊ ರಾಲೆನ್ಸ್ ಅವ್ರ ಜೊತೆ ನೀವು ಈ ಥರದ ಲೈಫ್ ಲೆಸನ್ಸ್ ರೀಲ್ಸ್ಗಳನ್ನ ಮಾಡಿ ಪೋಸ್ಟ್ ಮಾಡಿದ್ದೀರಾ. ಸೊ ಈ ಉದ್ದೇಶ ಏನಿತ್ತು ಈ ಥರ ಲೈಫ್ ಲೆಸನ್ಸ್ನ ವಿಡಿಯೋಗಳನ್ನ ಮಾಡಬೇಕು ಅಂತ?
ಬಾಬಾ ರಾಲೆನ್ಸ್ ಏನಂದರೆ ಅವ್ನು ತುಂಬ ಒಳ್ಳೆ ಎಡಿಟರ್. ರಾಲೆನ್ಸು ತುಂಬ ಅಂದರೆ ತುಂಬ ಒಳ್ಳೆ ಎಡಿಟರ್.
ಹ್ಮ್
ಅವನ ಎಡಿಟಿಂಗಲ್ಲಿ ಏನೋ ಕೋಚಿಂಗ್ ಏನೋ ಮಾಡಿದ್ದಾರೆ.
ಹ್ಮ್
ಸೊ ಬೈ ಬನ್ನಿ, ಇವಾಗಲೂ ಅಟ್ ಪ್ರೆಸೆಂಟ್ ನಾನು ಇಲ್ಲಿ ಬರೆಯೋಕ್ಕಿಂತ ಮುಂಚೆ ಒಂದು ಹಾಫ್ ಆನ್ ಅವರ್ ಮುಂಚೆ ಬ್ರೋ ಫ್ರೀ ಆಗಿಲ್ವಾ ಬ್ರೋ ನೀವು ಇನ್ನೂ, ಬಾ ಬ್ರೋ ನೀನು ಬೇಗ ಅಂತ ಅಂದ್ಬಿಟ್ಟು ಪಾಪ ಕಾಲ್ ಮಾಡಿದ್ದಾರೆ ರಾಲೆನ್ಸು. ಸೊ ಏನಂದರೆ ರಾಲೆನ್ಸ್ದು ಒಂದು ಏನಂದರೆ ಅವ್ನಿಗೊಂದು ನನಗೊಂದು ನಂಬಿಕೆ, ರಾಲೆನ್ಸ್ ಜೊತೆ ಮಾಡೋದೇನೆಂದರೆ ಒಳ್ಳೆ ರೀಚ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ನಂಬಿಕೆ.
ರೀಚ್ ಆಗುತ್ತೆ. ಹ್ಮ್
ಅವನ ಎಡಿಟಿಂಗ್ ಮೇಲೆ ನನಗೆ ತುಂಬ ನಂಬಿಕೆ.
ಹ್ಮ್
ಸೊ ಏನಂದರೆ ನಾನು ಮೇಡಮ್ ನನಗೆ ಇವಾಗಲೂ ತುಂಬ ಥಾಟ್ಸ್ಗಳು ಬರುತ್ತೆ, ತುಂಬ ಐಡಿಯಾಗಳು ಬರುತ್ತೆ, ಅದೆಲ್ಲ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ.
ಹ್ಮ್
ಆದರೆ ಮಾಡೋಕೆ ಒಂಥರ ಏನೋ ನನಗೊಂಥರ ಇವಾಗ ಇದು YouTube ಅಷ್ಟೇ, ಮಾಡ್ಕೊಳ್ಳಿ YouTube ಮಾಡ್ಕೊಳ್ಳಿ, ನಾವು ಅದರ ದುಡ್ಡು ಬರುತ್ತೆ ಸರ್ ಮಾಡ್ಕೋತೀನಿ ಮಾಡ್ಕೋತೀನಿ, ಆದರೆ ನನಗೆ ಮಾಡ್ಕೊಳಕ್ಕಾಗಲ್ಲ.
ಏನಕ್ಕೆ ಹಿಂಜರಿಕೆ ಇದು?
ಏನಕ್ಕೆ ಹಿಂಜರಿಕೆ ಅಂದರೆ ಇವಾಗ ನಾವು ಏನಿದೀವಿ ಅದನ್ನು ನಾವು ಖುಷಿ ಪಡಬೇಕಷ್ಟೇ.
ಓಕೆ.
ಇವಾಗ ನಾನು ಹಿಂಗೆ ಕೂತಿದ್ದೀನಿ ಮೇಡಮ್, ಇವಾಗ ಇಂಟರ್ವ್ಯೂ ಮುಗೀತು ಅಂತ ಎದ್ದು ನಿಂತ್ಕೋತೀನಿ, ಸಡನ್ನಾಗಿ ಕಾಲು ಜಾರ್ತು ಬಿದ್ದು ಅದು ಗ್ಲಾಸಿಗೆ ಹೊಡ್ಕೊಂಡೆ.
ಅಯ್ಯೋ.
ಇದು ನಿಜ ಹೇಳ್ತಿರೋದು, ಒಂದು ಸೆಕೆಂಡ್ ನನಗೆ ಎದ್ದು ನಿಂತ್ಕೊಂಡೆ ಹೊಡ್ಕೊಂಡು ಒಂದೇ ಒಂದು ಸೆಕೆಂಡಲ್ಲಿ ನನ್ನ ಪ್ರಾಣ ಇರಲ್ಲ.
ಹ್ಮ್
ಒಂದು ಸೆಕೆಂಡು ನಮ್ಮ ಪ್ರಾಣ ಹೋಗೋಕ್ಕೆ ಒಂದೇ ಒಂದು ಠಕ್ ಅಂತ ಏನೋ ಅಷ್ಟರಲ್ಲಿ ಪ್ರಾಣ ಹೋಗ್ಬಿಡುತ್ತೆ. ಆದರೆ ನಾನು ಪ್ರಾಣ ಹೋಗ್ಬೇಕಾದ್ರೆ ನನ್ನ ಬಾಯಲ್ಲಿ ಓ ಮಸ್ತಾಗಿ ಇಷ್ಟೊತ್ತು ನಕ್ಕೊಂಡಿದ್ನಪ್ಪ ಅಂತ ಅಂದ್ಬಿಟ್ಟಿರಬೇಕು ಬಿಟ್ಟರೆ ನಾನೇನೋ ಅಪ್ಪ ಜೀವನದ ಬಗ್ಗೆ ಏನೋ ತಲೆ ಕೆಡಿಸ್ಕೊತಿದ್ದೆ, ಏನೋ ಮಾಡಿದ್ನಲ್ಲಪ್ಪ ಅಂತ ಇರಬಾರ್ದು.
ಹ್ಮ್
ನನಗೆ ಈ ದುಡ್ಡು, ಈ ಇದು ಜೀವನ ಇದೆಲ್ಲ ನನಗೇನೂ ಅಲ್ಲ ಮೇಡಮ್. ಇರೋ ಅಷ್ಟು ದಿನ, ಇರೋ ಅಷ್ಟು ನಿಮಿಷಗಳು ಆ ದೇವರು ಬಂದು ಕೇಳ್ತಾನೆ. ಅದು ಉಪೇಂದ್ರ ಅವರು ಒಂದು ಮಾತು ಹೇಳಿದ್ದಾರೆ, ಇವಾಗ ನೀನು ಇದೆಯಲ್ಲ ಅದೇನು ಇದು ನನ್ನ ದುಡ್ಡು, ಇದು ನಿಂದಲ್ಲ, ಅದು ಬೇರೆಯವ್ರು ಮಾಡಿರೋದು, ಬೇರೆಯವ್ರು ಕೊಟ್ಟಿರೋದು, ನಿಂದೇನಿದೆ ಅಂತ ಅಂದ್ಬಿಟ್ಟು ದೇವ್ರಿಗೆ ಕೇಳ್ತಾನಂತೆ. ಅದಕ್ಕೆ ಉಪೇಂದ್ರ ಅವರು ಹೇಳಿದ್ದಾರೆ, ನಿಂದೇನಿದೆ ಅಂತ ಅಂದ್ಬಿಟ್ಟು ದೇವ್ರಿಗೆ ಕೇಳ್ತಾರಂತೆ. ನನ್ನ ದೇಹ ಇದೆ, ಆ ದೇಹನೂ ನಿಂದಲ್ಲ, ಅದು ಪರಮಾತ್ಮಂದು, ನಿಂದೇನಿದೆ ಅಂತ ಕೇಳ್ತಾರಂತೆ. ಏನಿದೆ ನಂದು ಅಂದರೆ ಇವಾಗ ನೀನು ಏನು ಮಾತಾಡ್ತಿದ್ಯಾ, ಏನು ನೀನು ಟೈಮ್ ಸ್ಪೆಂಡ್ ಮಾಡ್ತಿದ್ಯಾ, ಆ ಟೈಮೇ ನಿಂದು.
ಹ್ಮ್
ಇವಾಗ ನನ್ನ ಮಾತು ಏನು ಮಾತಾಡ್ತೀನಿ, ಇದು ನನ್ನ ಮಾತಿದು, ಇದು ನಂದು, ನನ್ನ ಸ್ವಂತ, ಇದನ್ನು ಯಾರೂ ತಗೊಳಕ್ಕಾಗಲ್ಲ, ಯಾರಿಗೂ ನಾನು ಕೊಡಲ್ಲ.
ಹ್ಮ್
ನಾನು ಇವಾಗ ನಿಮ್ಮ ಜೊತೆ ನಾನು ಮಾತಾಡೋಕ್ಕೆ ಇಷ್ಟ ಇದ್ದರೆ, ಇವಾಗ ನನಗೆ ಇಲ್ಲಿ ಮಾತಾಡೋಕ್ಕೆ ಇಷ್ಟ ಇದೆ ಅಂತ ನಾನು ಮಾತಾಡ್ತಿದ್ದೀನಿ. ನನಗಿಷ್ಟ ಇಲ್ಲ ಅಂದರೆ ನಾನು ಬರಲ್ಲ ಬರಲ್ಲ ಮೇಡಮ್, ನನಗಿಷ್ಟ, ನನ್ನ ಮಾತಿದು, ಇದೇ ನಂದು, ಅದನ್ನು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡ್ಕೋಬೇಡಿ.
ಹ್ಮ್.
ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ.
ವಾವ್.
ಸೊ ಯಾರ ಹತ್ರ ಕೆಲಸ ಮಾಡಿ, ಯಾರ ಹತ್ರನೂ ಕೆಲಸ ಮಾಡ್ತಿದ್ದೀವಿ, ಕೆಲಸ ಮಾಡು 100%. ಇವಾಗ ನಾನು ಅಷ್ಟೇ, ಈ ಜನ ನೋಡ್ತಾರೆ, ಕೆಲಸಕ್ಕೋಸ್ಕರನೇ ನಾನು ಬಂದಿರೋದು, ಕೆಲಸ ಮಾಡ್ತೀವಿ. ಆದರೆ ಇಲ್ಲಿ ಮುಗ್ದಾದ್ಮೇಲೆ ನಂದೇನಿದೆ ನನ್ನ ಲೈಫ್ನ ನಾನು ಎಂಜಾಯ್ ಮಾಡ್ತೀನಿ.
ಹ್ಮ್
ನಾನು ಬದುಕಿರೋ ಅಷ್ಟು ನಾನು ಇವಾಗ ಹೋಗ್ಬಿಟ್ಟು ನಾನು ಹೇಳಿದ್ನಲ್ಲ, ಸುಮ್ಮನೆ ಎದ್ದು ನಿಂತ್ಕೊಂಡ್ರೆ ಸತ್ತೋಗ್ತೀವಿ ಮೇಡಮ್, ಅಂಥ ಪ್ರಪಂಚ ಇದು.
ಯಾರಿಗೆ ಗೊತ್ತು ಮೇಡಮ್ ಹೆಂಗಿರುತ್ತೆ ಜೀವನ, ಏನಾಗುತ್ತೆ ಅಂತ ಅಂದ್ಬಿಟ್ಟು ಹೇಳೋಕ್ಕೆ ಆಗಲ್ಲ. ಆಚೆ ಹೋಗ್ತೀವಿ, ಮಳೆ ಬೇರೆ ಬರ್ತಿದೆ, ಗುಡುಗ್ ಬಿತ್ತು ಸತ್ತೋಗ್ಬಿಡ್ತೀವಿ. ಒಂದು ಸಲ ಗುಡುಗ್ ಶಾಕ್ ಬಿದ್ದಿದ ತಕ್ಷಣ ಗೊತ್ತೇ ಆಗಲ್ಲ ಹೆಂಗೋಯ್ತು ಪ್ರಾಣ ಅಂತ, ಇಮ್ಮಿಡಿಯೇಟ್ಲಿ ಹೋಗ್ಬಿಡುತ್ತೆ. ಆ ಥರ ಬದುಕ್ತೀವಿ ನಾವು.
ಅಲ್ಲ, ನೀವು ಇವಾಗ ತಾನೇ ಹೇಳಿದ್ರಿ ಅಪ್ಪ ಅಮ್ಮ ನಿಮ್ಮನ್ನ ಇನ್ನೂ ಮುದ್ದು ಎಳೆ ಮಗು ತರ ನೋಡ್ಕೊಳ್ತಾರೆ ಅಂತ. ಬಟ್ ಅಷ್ಟು ಚಿಕ್ಕ ಮೃದು ಮನ್ಸಲ್ಲಿ ಇಷ್ಟು ದೊಡ್ಡ ಮಾತಿದೆ, ಇಷ್ಟು ದೊಡ್ಡ ಥಾಟ್ ಇದೆ ಅಂತ ಕೇಳಿದ್ರೇನೆ ನಿಜವಾಗ್ಲೂ I am feeling so proud Nawaz, ನಿಜವಾಗ್ಲೂ.
ಬಟ್ ನಾನು ಮಾತಾಡ್ತಿರೋದೆಲ್ಲ ನನಗೆ ಹೆಂಗೆ ಅನ್ಸುತ್ತಂದ್ರೆ, ಬೇರೆಯವ್ರು ನೋಡಿದವರೆಲ್ಲ ಏನು ಹಿಂಗೆ ಮಾತಾಡ್ತಾನೆ ಅಂತ ಅನ್ಸುತ್ತೆ.
ಬಟ್ ಇಲ್ಲ, ಕೆಲವ್ರಿಗೆ ಹಂಗ ಅನ್ನಿಸ್ಬಹುದು, ಕೆಲವ್ರು ಹೌದಪ್ಪ ನಿಜ ಅಲ್ವಾ ನವಾಜ್ ಹೇಳ್ತಿರೋದು ಅಂತ ಅನ್ಬಿಟ್ಟು ಅವ್ರನ್ನ ಅವರೇ ಚೇಂಜ್ ಮಾಡ್ಕೊಂಡು ಪ್ರಾಬಬ್ಲಿ ಒಳ್ಳೇದಾಗಬಹುದು ಅವರ ಜೀವನದಲ್ಲೂ.
ಬಟ್ ನಾನೊಂದು ನಂಬೋದೇನಂದ್ರೆ, ಇವನ್ ಯಾರೋ ನನ್ನ ಬಗ್ಗೆ ಒಳ್ಳೇದಾದ್ರೂ ಮಾತಾಡಲಿ, ಕೆಟ್ಟದಾಗಾದ್ರೂ ಮಾತಾಡಲಿ, ಇಲ್ಲ ಬೈಕೊಳ್ಳಿ ಇವನು ಅದು ಇದು, ಅಥವಾ ನಮ್ಮ ಅಮ್ಮನ ಬಗ್ಗೆನೇ ತುಂಬ ಜನ ಬೈಕೋತಾರೆ ಮೇಡಮ್. ಅದೇನು ಸುಳ್ಳು ಹೇಳೋದು ಹೇಳಿಲ್ಲ, ಏನೇನೋ ಜನದ ಮುಂದೆ ಇದೀವಿ ಅಂತ ಅಂದ್ಬಿಟ್ಟು ಸುಳ್ಳು ಮಾತಾಡೋದು ಏನು ಬೇಡ.
ಹ್ಮ್ ಹ್ಮ್
ಕೆಟ್ಟ ಕೆಟ್ಟದಾಗೆ ಬೈಕೋತಾರೆ, ಯಾರು ಹೆಂಗಾರು ಬೈಕೊಳ್ಳಿ, ನನಗೇನು.
ಹ್ಮ್.
ನನಗೊಬ್ಬ ಬಂದ್ಬಿಟ್ಟು ಹಿಂಗೆ ಮುಂದೆ ಬಂದು ನಿಂತ್ಕೊಂಡು ಎರಡು ಡೇಟ್ ಹೊಡೆದ್ರು ಆಯ್ತಣ್ಣ ಸಾರಿ ಅಂತ ಅಂದ್ಬಿಟ್ಟು ನಾನು ಹೋಗ್ತೀನಿ. ಯಾರು ಮೇಡಮ್, ಏನು ಮೇಡಮ್, 2 ನಿಮಿಷ ಮೇಡಮ್.
ಕರೆಕ್ಟ್.
ಪ್ರತಿಯೊಬ್ಬನೂ ಒಬ್ಬ ಕುಡ್ಕೊಂಬಂದ ಅಂದರೆ ಅವನೇ ಎಲ್ಲರಿಗಿಂತ ದೊಡ್ಡ ರೌಡಿ, ಅವನೇ ಎಲ್ಲರಿಗಿಂತ ದೊಡ್ಡ ಗಂಡಸು. ಏಯ್ ಯಾರೋ ನಾನು ಕಣೋ ಏರಿಯಾಗೆ ಅಂತ ಹೇಳ್ತಾನೆ. ಅದೇ ಇಳಿದ್ಮೇಲೆ ಅವ್ರ ಅಮ್ಮನ ಮುಂದೆ ಹೋದಾಗ ಅಮ್ಮ ಅಮ್ಮ ಅಂತಾನೆ ಅಷ್ಟೇನೆ. ಸೊ ಅವ್ನಿಗೆ ಒಂದ್ಸಲಿ ಇದು ಬಂತು ಅಂದರೆ ಪ್ರತಿಯೊಬ್ಬನೂ ಕಿರಿಚಾಡ್ತಾನೆ, ಪ್ರತಿಯೊಬ್ಬನೂ ಮಾತಾಡ್ತಾನೆ. ಆದರೆ ನಾನು ನಂಬೋದೇನಂದರೆ ಯಾರು ಏನಾದರೂ ಮಾತಾಡ್ಕೊಳ್ಳಿ, ಬಂದು ಹಿಂಗೆ ಮುಂದೆ ನಿಂತ್ಕೊಂಡು ಹಿಂಗೆ ಬೈದ್ಬಿಡ್ಲಿ, ಲೋ ನೀನು ಅದು ಕಣಲೋ, ನೀನು ಇದು ಕಣಲೋ, ನೀನು ಸೆಡೆ ಕಣಲೋ, ನೀನು ಅದು ಕಣ, ಏನಾದ್ರು ಬೈಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ನಾನೇನಂತ ನನ್ನೊಬ್ಬನಿಗೆ ಮೇಡಮ್ ಗೊತ್ತಿರೋದು, ನಮ್ಮ ಅಪ್ಪ ಅಮ್ಮಗೂ ಗೊತ್ತಿಲ್ಲ ನಾನೇನಂತ. ಇವಾಗ ನೀವೇನಂತ ನಿಮ್ಮ ಅಪ್ಪ ಅಮ್ಮಗೂ ಪ್ರತಿಯೊಂದು ಗೊತ್ತಿರಲ್ಲ.
ಹ್ಮ್. ಹೌದು, ಕರೆಕ್ಟ್, ನಿಜ, ಹೌದು, ಕರೆಕ್ಟ್.
ನಿಜನಾ ಸುಳ್ಳ? ನಿಮ್ಮ ಅಪ್ಪ ಅಮ್ಮಂಗೆ ಗೊತ್ತಿರಲ್ಲ, ನಿಮ್ಮ ಮದುವೆ ಆಗೋ ನಿಮ್ಮ ಹುಡುಗಂಗೂ ಗೊತ್ತಿರಲ್ಲ ಏನಂತ.
ನಾವೇನು ನಮ್ಮ ಮನ್ಸಾಕ್ಷಿಗೆ ಗೊತ್ತಿರುತ್ತಷ್ಟೆ.
ನಿಮ್ಮೊಬ್ರಿಗೆ ಬಿಟ್ಟರೆ ನಿಮ್ಮ ಸೀಕ್ರೆಟ್.
ಹೌದು.
ಇವಾಗ ಒಂದು ಮಾತು ಹೇಳ್ತೀನಿ ನೋಡಿ, ಪ್ರತಿಯೊಂದು ನನ್ನ ಇವಳ ಹತ್ರ ಎಲ್ಲ ಹೇಳ್ಕೊಂಬಿಟ್ಟಿದ್ದೀನಿ, ಇವಳು ನನ್ನ ಜೀವ, ನಮ್ಮ ಅಮ್ಮನ ಹತ್ರ ಎಲ್ಲ ಹೇಳ್ಕೊಂಬಿಟ್ಟಿದ್ದೀನಿ, ನಮ್ಮಮ್ಮ ನನ್ನ ದೇವರು, ನಮ್ಮ ಅಪ್ಪನ ಹತ್ರ ಎಲ್ಲ ಹೇಳ್ಕೊಂಬಿಟ್ಟಿದ್ದೀನಿ, ನಮ್ಮ ಅಪ್ಪ ನನ್ನ ದೇವರು.
ಹ್ಮ್ ಹ್ಮ್ ಹ್ಮ್.
ನಾನು ಯಾವುದಾದ್ರೂ ಹುಡುಗಿ ಹತ್ರ ಇದ್ದೀನಿ ಅಂತ ನಮ್ಮ ಅಪ್ಪ ಅಮ್ಮಗೆ ಹೇಳಿದ್ದೀನಾ? ಹೇಳಿಲ್ಲ. ನಾನು ಎಲ್ಲಿ ಕುಡಿತಿದ್ದೀನಿ ಅಂತ ನಮ್ಮ ಅಪ್ಪ ಅಮ್ಮಗೆ ಹೇಳ್ತೀನಾ? ಹೇಳಲ್ಲ. ಸೊ ಅದು ಪ್ರತಿಯೊಬ್ಬ ಹುಡುಗ ಪ್ರತಿಯೊಬ್ಬ ಹುಡುಗಿನೂ ಅಷ್ಟೇ,
<laughs> ಕರೆಕ್ಟ್,
ಅವರ ಮನಸ್ಸಲ್ಲಿ ಮಾತ್ರನೇ ಇರುತ್ತೆ ಪ್ರತಿಯೊಂದು. ಈ ಪ್ರಪಂಚದಲ್ಲೇ ಎಲ್ಲ ಯಾರು ಹೇಳ್ಕೊತಾರೆ ಅವನು ಬದುಕಲ್ಲ ಈ ಪ್ರಪಂಚದಲ್ಲಿ.
ಹೌದು, <laughs> ಕರೆಕ್ಟ್, ಓಕೆ.
ನಾನು.